ಅವರು ಇರುವಾಗ ನೈಟು ಮೀನು ತಿಂದು ಮೀನು ನಾಸಿಗೆ ಹೋದವರು ಇಬ್ಬರು ಸತ್ತು ನೀರಲ್ಲಿ ಅದನ್ನು ತಗೊಂಡು ಬಂದು ಪಾಂಬರಲ್ಲಿ ಮಸಾಲದ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು ಅವಾಗ ನನ್ನ ಮೇಲೆ ಮುಗಿಸಿದ್ರು ಅವರು ಬೇರೆ ಜನ ಪೋಸ್ಟ್ ಮಾರ್ಟಮ್ ಬೇರೆ ಜನ ಇಲ್ಲ ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು ಕಾಂಪೌಂಡ್ರು ಬಂದದ್ದು ಡಾಕ್ಟ್ರು ಬಂದದ್ದು ಕಾಂಪೌಂಡ್ರು ಬಂದ್ರು ಡಾಕ್ಟ್ರು ಬಂದಿಲ್ಲ ಡಾಕ್ಟ್ರು ಬಂದರು ಅದನ್ನು ಇದು ಮಾಡಿ ಇದು ಮಾಡಿ ಅವರ ಲೋಕಲ್ ಕಳಿಸಿಕೊಟ್ಟು ಎಲ್ಲಿ ಲೋಕಲ್ ಅಲ್ಲಿ ತುಂಬಾ ಅದು ಅದೇ ಕತೆ ಈಗ ಹೂವಪ್ಪ ಅಂತ ಇದ್ದಾರೆ ಆದ್ರೆ ನನ್ಗೆ ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು ನಮ್ಗೆ ಅನ್ಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯ ಅಡಿಯವ್ರ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ ನಾನು ಅಷ್ಟು ವರ್ಷ ಮಾಡಿದಕ್ಕೆ ಮೂರುವರೆ ಲಕ್ಷ ಕೊಡ್ಬೇಕು ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥರಿಗೆ ಗೊತ್ತಿರಲೇ ಗೊತ್ತಿದೆ ಭಗವಂತನಿಗೆ ಗೊತ್ತಿದೆ ಅಲ್ಲ ಸತ್ಯ ಈ ಮಾತನಾಡುವ ಮಂಜುನಾಥಿ ಗೊತ್ತಿರಬೇಕು ದೇವರು ಆರು ಗಟ್ಟು ದುಡ್ಡು ತಂದ್ರು ಐನೂರು ರೂಪಾಯಿ ನೋಟು ಆರು ಗಟ್ಟು ದುಡ್ಡು ತಂದ್ರು ನಮ್ಮನ್ನು ಕಲಿಸೋದು ಅಂತ ಹೇಳಿ ನಮ್ಮನ್ನು ಕಲಿಸಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಅಂಗಡಿ ಈ ಕಡೆ ಮಾತಾಡ್ತೀರಿ ಅಂತ ಹೇಳಿ ನಮ್ಮ ಹಾಗೆ ಆರು ಗಟ್ಟು ದುಡ್ಡು ತಂದರು ಬರೀ ಎರಡು ಕಟ್ಟು ಬಿದ್ದಲ್ಲಿ ಮಾತ್ರ ನಮಗೆ ಭಾಗ ಮಾಡಿ ನಮ್ಮ ಜನತೆಗೆ ನಮಗೆ ನನ್ನ ಬಾವಿಗೆ ಅಷ್ಟು ಮಾಡಿ ಲಾರಿ ಲಾರಿಯಲ್ಲಿ ಜೋಲು ತುಂಬಿಸಿ ಹೋಗುವ ತನಕ ನನ್ನ ಒಟ್ಟಿಗೆ ಅಲ್ಲಿ ರಾಜೇಶ್ವರ ನಿಂತಾರೆ ಅವ್ರು ಸೂಪರ್ ನಮ್ಮ ಸ್ಥಳದಲ್ಲಿ ನೇತ್ರಾವತಿ ಸೂಪರೇಸ್ ನೇತ್ರಾವತಿ ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ ಜಾಬ್ ಗೌರ್ಮೆಂಟ್ ಜಾಗ ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪರ್ ಸರ್ಕಾರದಿರ್ಬೇಕು ಸರ್ಕಾರದ ಯಾವ್ದು ಇಲ್ಲ ನಾವು ಯಾರನ್ನು ಕಲ್ಲ ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊರಟಿದ್ದೇನೆ ಅದೇ ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವ್ರು ಹೇಳಿ ನಾವು ಹೊಡಿಯೋದು ಅದೇ ಆಮೇಲೆ ಬರುವಾಗೆಲ್ಲ ತುಂಬಾ ಜನ ರಕ್ತ ಬರುವಾಗೆಲ್ಲ ಹೊಡ್ತಿದ್ದೇವೆ ಅದೆಲ್ಲ ಪೊಲೀಸ್ನವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ ಕೆಲವ್ ಹುಡುಗಲೆಲ್ಲ ರಕ್ತ ಬಂದು ಭಯಂಕರ ನಿನ್ನ ಅಪ್ಪಂತಾಗಿ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ ಏನಿಲ್ಲದಂತ ಅಯ್ಯಪ್ಪ ಸ್ವಾಮಿ ಊಟ ಮಾಡುವಾಗ ಒಂದು ಕಾರನ್ನ ಹೊಗೆ ಹೋಯ್ತು ಅಂತೇಳಿ ಅವರು ಗಲಾಟೆ ಮಾಡಿದಕ್ಕೆ ಆಗ ಸುಂದರವರು ಇದ್ದಾರೆ